ಚೆರ್ಮೆನ್ ಸಣ್ಣಪ್ಪ ಅವರೇ, ಚೆರ್ಮೆನ್ ಸಣ್ಣಪ್ಪ ಅವರೇ.
ಓ, ಬರ್ರಿ ಸರ್, ಬರ್ರಿ ಸರ್. ಕರ್ಕೊಂಡು ಹೋದ್ರಿ ಅವ್ರನ್ನ? ಬರ್ರಿ ಸರ್. ಹಾಂ, ನಾನು ನಿಮ್ಮನ್ನೇ ಕರಿಯೋಣ ಅಂತಿದ್ದೆ. ಹಾಂ, ಬರ್ರಿ, ಕಾಫಿ ಕುಡಿ ಅಂತೆ. ಹಾಂ, ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ರಿ ಸರ್. ಅದ್ರಾಗೆ ಭಾಗ ಕೊಡಿಸ್ಬೇಕು ಸರ್. ಹ್ಞೂ, 2-2 ಲಕ್ಷ, 2-2 ಲಕ್ಷ ದುಡ್ಡು. ಇವಾಗ 8 ಲಕ್ಷ ದುಡ್ಡು ನನಗೆ ಬೇಕು ಸರ್.
ಅಲ್ಲ ಕಣ್ರಿ, ಮುಚ್ಚ್ರಿ ಬಾಯಿ. ಅಲ್ಲ, ನೀವು ದೊಡ್ಡದಾಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ನಿಮ್ಮ ಮಗನೇ ನಿಮ್ಮ ಎಮ್ಮೆ ಮಾರ್ಕೊಂಡಿರೋದಕ್ಕೇ ನೀವು ನಿಮ್ಮ ಮಗ ಸೊಸೆ ಮೇಲೆ ಕಂಪ್ಲೇಂಟ್ ಮಾಡಿದಿರಲ್ಲ. ಹಾಂ, ನಿಮ್ಮ ತಮ್ಮನ ಮಗನಿಗೂ ಸೊಸೆಗೂ ಯಾಕ್ರಿ ನೀವು ಆಸ್ತಿ ಕೊಡ್ದಲೆ ಈ ರೀತಿ ಇದನ್ನು ಮಾಡ್ತಾಯಿದ್ದೀರಾ? ಹಾಂ, ಯಾಕ್ರಿ? ಇವಾಗ ಅವ್ರ ಹೆಸ್ರಿಗೆ ಮಾಡಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಂಚಮ್ಮನ ಹೆಸ್ರಿಗೆ ಆಸ್ತಿ ಬರಬೇಕು. ಅವ್ರ ಹೆಸ್ರಿಗೆ ಬಂದ್ರೇ ಇದು ಎಲ್ಲದರಲ್ಲೂ ಸಮಭಾಗ ಆಗಬೇಕು. ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ, ನೀವು ಮಾಡಿರೋ ತಪ್ಪು. ಇಷ್ಟು ದಿವಸ ಆದರೂ ಅವ್ರಿಗೆ ಯಾಕೆ ಕೊಟ್ಟಿಲ್ಲ? ಅವ್ರು ಕಂಪ್ಲೇಂಟ್ ಮಾಡಿದರೆ ನಾವು ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ.
ಇದ್ಯಾಕೆ ಸರ್ ಈ ನಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ರ? ಈ ಯಾಕೆ? ನಾವೇನು ಮಾಡಿದ್ವಿ ಸರ್? ನಾವು ಯಾರಿಗೂ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ನಾವು ಯಾರಿಗೂ ಏನೂ ಮಾಡಿಲ್ಲ ಸರ್.
ಯಾಕಂದರೆ ಎಷ್ಟು ದಿವಸ ಆದರೂ ನೀವು ಅವ್ರಿಗೆ ಆಸ್ತಿ ಕೊಟ್ಟಿಲ್ಲ ಅಂತ ಅವರೇ ಫಸ್ಟ್ ನಿಮಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಇವಾಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದ ನಾನೆಲ್ಲ ತನಿಖೆ ಮಾಡಿದೆ, ಎಲ್ಲ ವಿಚಾರಣೆ ಮಾಡಿದೆ. ಎಲ್ಲ ಊರಲ್ಲೆಲ್ಲ ಅವರೇ ಸರ್ ಎಮ್ಮೆ ಕಾಯ್ತಾ ಇದ್ದು, ಅವರೇ ಎಮ್ಮೆ ಕಾಯ್ತಾ ಇದ್ದಿದ್ದು ಅಂತೇಳಿ ಎಲ್ಲರೂ ಹೇಳಿದ್ರು. ಆ ಎಮ್ಮೆ ಎಮ್ಮೆ ಕಾಯ್ತಾ ಇದ್ದಿದ್ದು, ನಿನ್ನ ಮಗ ಸೊಸೆ ತಿಂದರೆ ಏನಾಗಲ್ಲ ಬಿಡ್ರಿ, ನೀವೇನು ಇಂಥವ್ರಾಗಿದ್ದೀರಾ, ಏನು ಬೇರೆಯವ್ರು ಅಂತ ಅನ್ಕೋಬಿಟ್ವಲ್ಲ ನಾವು. ಅಲ್ಲ, ಬೇರೆಯವರಾಗಿದ್ದರೆ ಬಿಡು ಅಂತ ತಿಳ್ಕೊಬೋದಾಗಿತ್ತು. ಅಲ್ಲ, ನೀವು ಮಾಡಿರೋದು ಮಾತ್ರ ಸರಿ, ಅವ್ರು ಮಾಡಿರೋದು ಮಾತ್ರ ತಪ್ಪಾ? ಹಾಂ, ನೀವು ಮಾಡಿರೋದು ತಪ್ಪು ತಪ್ಪೇನೆ.
ಹಾಂ, ಅದು ಯಾಕೆ ಕೊಟ್ಟಿಲ್ಲ ಏನು ಅಂತೇಳಿ ನಾನು ಕರೆಕ್ಟಾಗಿ ಹೇಳ್ತೀನಿ. ಹಾಂ, ನನ್ನ ಯಾಕೆ ಅರೆಸ್ಟ್ ಮಾಡ್ತೀರಾ ನೀವು?
ಅವಳು ಎಂತಾಳಂಬುದು ಇವ್ರಿಗೆ ಏನು ಗೊತ್ತು? ಹ್ಞೂ ಸಾ, ಇಲ್ಲಿ ನೋಡ್ರಿ, ಅವಳು ಅಲೇನೆ ಒಬ್ರು ಮದುವೆ ಆಗಿ ಡೈವರ್ಸ್ ಕೊಟ್ಟು ಬಂದವಳು ಸಾ, ಆಸ್ತಿಗೋಸ್ಕರ. ಒಂದು ಆಸ್ತಿ ಐತೆ ಅಂತ. ಅದಕ್ಕೆ ನಮ್ಮ ಅಯ್ಯಪ್ಪ ಬಿಗ್ಗೆ ಗಿಕ್ಕೆಣೈತೆ. ಹ್ಞೂ, ಅದಕ್ಕೆ ನೋಡೋಣ ವ್ಯವಸ್ಥೆನ ಇರ್ತಾಳೆ ಅಂತ ಅದಕ್ಕೆ ಕೊಟ್ಟಿಲ್ಲ ಸಾ. ನೀವು ಯಾರು ಅದನ್ನ ಹೇಳಕ್ಕೆ? ಹಾಂ, ತೊಗೊಂಡ್ರೆ ಅವ್ರ ಸೊತ್ತು ತಗೊಳ್ತಾರೆ, ಸರಿನಾ? ಮದುವೆ ಆಗಿ ಡೈವರ್ಸ್ ತೊಗೊಂಡ್ರೆ ಅವ್ರದ್ದು ಆಸ್ತಿ ಹೋಗುತ್ತೆ. ಈಗ ಅವ್ರು ಡೈವರ್ಸ್ ತೊಗೊಂಡ್ರು ಈಗಲೂ ಕೊಡಬೇಕಾಗುತ್ತೆ. ಇವಾಗ ಅವ್ರು ಕೇಳಿದ್ರು ತಾನೇ, ಅವ್ರದ್ದು ಅವ್ರಿಗೆ ಆಸ್ತಿ ಆಸ್ತಿ ಕೊಟ್ಬಿಡಿ. ನಿಮ್ದೇನಾದರೂ ತಗೊಳ್ತಾರಾ ಅವರು? ನಿಮ್ದೇನಾದರೂ ಕಿತ್ಕೊಳ್ತಾರಾ?
ಅದೇ ಮೇಡಮ್, ಇವ್ರು ಮಾಡಿರೋದು ಫಸ್ಟ್ ಅದೇ ತಪ್ಪು. ನಿಮ್ಮ ಆಸ್ತಿಲಿ ಏನೂ ಇಲ್ಲ. 10 ಎಕರೆ ಜಮೀನಿದೆ ಅಂದಮೇಲೆ 5 ಎಕರೆ ಅವ್ರದ್ದು, 5 ಎಕರೆ ನಿಮ್ಮದು. ಡೈವರ್ಸ್ ಆದರೆ ಅವ್ರದ್ದು 5 ಎಕರೆ ಏನು ಹೋಗಿರುತ್ತೆ ಅದರಲ್ಲಿ ಅವ್ರು ಭಾಗ ತಗೊಳ್ತಾರೆ. ನಿಮ್ದೇನು ಬಂದು ಅವ್ರ ಭಾಗ ಕೇಳೋದಿಲ್ಲ. ಈ ರೀತಿ ಮಾಡ್ತಾ ಇರೋದು ನಿಮ್ಮ ತಪ್ಪು ತಾನೇ? ಆಸ್ತಿ ಭಾಗ ಕೊಡಬೇಕಾಗಿತ್ತು ಅವ್ರಿಗೆ. ಹಾಂ, ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ. ಬನ್ನಿ, ಸ್ಟೇಷನ್ಗೆ ಹೋಗೋಣ ಬನ್ನಿ. ಇದೆಲ್ಲ ನಮಗೆ ಭಾಗ ಆಗಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿಯೊಂದು ಮನೆ ಹೊಲ ಏನಿದೆ ಅದರಲ್ಲೆಲ್ಲ ಸಮಭಾಗ ಆಗಬೇಕು ಅಂತೇಳಿ ಹೇಳಿದ್ದಾರೆ. ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ. ಅಲ್ಲ ಸರ್, ನಮ್ಮಣ್ಣ ಇನ್ನು ನಮ್ಮತ್ಗೆ ಎಮ್ಮೆ ಮಾರ್ಕೊಂಡಿರೋ ದುಡ್ಡ ಕೊಡಿಸ್ಲಿಲ್ಲಲ್ಲ ಸರ್, ನಾವು ಕಂಪ್ಲೇಂಟ್ ಮಾಡಿ ಬಂದಿದ್ವಲ್ಲ. ನೋಡಿ, ನೀವು ನೀವು ಮಾಡ್ತಾ ಇರೋದು ತಪ್ಪು ತಾನೇ? ಹಾಂ, ಇವ್ರ ಮಗ ಇವ್ರ ಸೊಸೆ ಮಾರ್ಕೊಂಡಿದ್ರು ಕಂಪ್ಲೇಂಟ್ ಮಾಡಿದಾರಲ್ಲ, ಹಾಂ, ಅವ್ರು ಮತ್ತೆ ಕಂಪ್ಲೇಂಟ್ ಕೊಡೋಕ್ಕಿಲ್ವಾ? ನಮ್ಮ ಅಪ್ಪನ ಆಸ್ತಿ ಭಾಗ ಕೊಟ್ಟಿಲ್ಲ ನಮಗೆ ಅಂತ ಅವ್ರು ಕಂಪ್ಲೇಂಟ್ ಕೊಡೋದ್ರಲ್ಲಿ ಏನು ತಪ್ಪಿದೆ? ಹಾಂ, ಊರಲ್ಲೆಲ್ಲ ಹೇಳಿದ್ರು, ಅವರೇ ಎಮ್ಮೆ ಕಾಯ್ತಾ ಇದ್ದರು, ಅವರೇ ಎಮ್ಮೆ ಕಾಯ್ಕೊಂಡು ಇದ್ದವರು, ಅವ್ರಿಗೆ ಹೋಗಿದೆ ಸರಿಯಾಗಿದೆ ಸರ್ ಅಂತ ಊರಾಗೆಲ್ಲ ಹೇಳಿದ್ರು. ತುಂಬ ಕಡೆ ನಾವು ಎಲ್ಲನ ತಿಳ್ಕೊಂಡೇ ಬಂದಿದ್ದು. ಇವ್ರನ್ನ ಅರೆಸ್ಟ್ ಮಾಡ್ತಾಯಿದ್ದೀವಿ.
ಅಲ್ಲ ಸಾ, ಅವರು ನೋಡ್ಕೊಂತಿದ್ರೆ ಜೊತೆಗಿದ್ದಾಗ ನಮ್ಮ ಮಾಮೆಲ್ಲ ತಂದಿರೋದು ಸಾವು.
ಅವರೇನು ಅವರು ನಿಮಗೆ ಪಾತ್ರೆ ಸಾಮಾನುಗಳು ಕೊಡ್ರಿ, ನಾವು ಬೇರೆ ಮನೆ ಮಾಡ್ಕೊಂಡಿರ್ತೀವಿ ಅಂತ ಕೇಳಿದ್ರಂತೆ. ನೀವು ಕೊಟ್ಟಿಲ್ಲ. ಹಾಂ, ಅದಕ್ಕೂ ಅದಕ್ಕೂ ಸರಿ ಹೋಯ್ತು, ಅದು ಅದು ಸರಿ ಹೋಯ್ತು ಬಿಡಿ. ಹ್ಞೂ, ನೀವು ಅದ್ರ ಬಗ್ಗೆ ನೀವು ಮಾತಾಡೋ ಹಾಗಿಲ್ಲ, ಅದರಲ್ಲಿ ಅವ್ರದ್ದೇನು ತಪ್ಪಿಲ್ಲ ಬಿಡಿ. ಹ್ಞೂ, ಅವ್ರು ನೋಡ್ಕೊಳ್ತಿದ್ರು, ಅವ್ರು ಮಾರ್ಕೊಂಡಿದ್ದಾರೆ. ಇವಾಗ ಬನ್ನಿ ಸ್ಟೇಷನಿಗೆ ಬನ್ನಿ, ಎಲ್ಲ ಗೊತ್ತಾಗುತ್ತೆ. ಅವ್ರನ್ನೂ ಕರೆಸ್ತೀನಿ ಬೇಕಾದರೆ, ಅದೇನು ಮಾತಾಡ್ಮಂತ್ರಿ. ಬನ್ನಿ ಸ್ಟೇಷನಿಗೆ ಬನ್ನಿ. ಹ್ಞೂ, ನಿಮ್ಮನ್ನು ಅರೆಸ್ಟ್ ಮಾಡ್ತಾಯಿದ್ದೀವಿ. ಈ ರೀತಿ ಮಾಡ್ತಾ ಇರೋದು ತಪ್ಪು ತಪ್ಪೇನೆ, ಎಲ್ಲ ಸಮಭಾಗ ಆಗಬೇಕು. ಸಮಭಾಗ ಆದಮೇಲೆ ಅವ್ರ ಕೇಸ್ ವಾಪಸ್ ತಗೊಂಡ್ರೆ ನೀವು ಹೊರಗಡೆ ಬರ್ತೀರಾ.
ನೋಡು, ನಾನು ಮುಂಡೆ ಮೋಸ ಮಾಡೋಗಕ್ಕಾಗಿನ ಎಂತ ಬದುಕು ಮಾಡಿಳು, ನಮಗೇನು ಗೊತ್ತಾಗಲ್ಲ ಅನ್ಕೊಂಡವಳೆ. ಅಲ್ಲ ಸಾ, ಅವಳು ಮೋಸ ಮಾಡಕ್ಕೋಗಿ ಮೋಸ ಮಾಡೋಕ್ಕಾಗಿ ಸಾ ಅವಳು. ಹ್ಞೂ, ಡೈವರ್ಸ್ ಇಲ್ಲೇ ರೀತಮ್ಮ ಇದ್ದಾಳೆ, ಹೇಳ್ರಿ ತಮ್ಮ. ಸಾ, ಸಣ್ಣ ಪಣಯ್ಯ ತುಂಬ ಒಳ್ಳೆಯದು ಸಾ, ಅಂತ ಮನುಷ್ಯ ಅಲ್ಲ, ಎಲ್ಲರ ಥರ ಅಲ್ಲ ಸಾ. ಹ್ಞೂ, ಸುಮ್ಮನೆ ತಪ್ಪಾಗಿ ತಿಳ್ಕೊಬೇಡ್ರಿ ಅಣ್ಣಯ್ಯನ. ಹ್ಞೂ, ಅವು ಇವತ್ತು ತಂದಿಲ್ಲದ ಮಕ್ಕಳನ್ನ ಹೆಂಗೆ ನೋಡ್ಕೊಂಡೈತೆ. ಹ್ಞೂ, ಅವ್ರ ಅಕ್ಕ ಇನ್ನ ಈ ಅಣ್ಣಯ್ಯನೇ ಮದುವೆ ಮಾಡಿರೋದು ಬಸ್ರಿ ಬಾಣಂತನ ಅಂತೇಳಿ ಇವರೇ ಎಲ್ಲ ನೋಡ್ಕೊಂಡಿರೋದು. ಎಲ್ಲ ನೋಡ್ಕೊಂಡು ಇವರೇ ಎಲ್ಲ ನೋಡ್ಕೊಂಡು ಸಾಕಿ ಸಲ್ವಿ ತಂದಿಲ್ಲದ ಮಕ್ಕಳು ಅಂತೇಳಿ ನೋಡ್ಕೊಂಡವ್ರೆ. ಹ್ಞೂ, ಹೆಣ್ಮಗ್ಳದ್ ಮದುವೆ ಮಾಡ್ಯಾರ, ಒಳ್ಳೆ ಮನೆಗೆ ಕೊಟ್ಟು. ತಿರ್ಗಾನ ಈ ಒಂದೂ ಮದುವೆ ಮಾಡೋಕೆ ಅಲ್ಲೇ ಹೆಣ್ಣು ನೋಡೋರು. ಇಲ್ಲಾರೆಲ್ಲ ಹೊಟ್ಟೆ ಕಿಚ್ಚಿಗೆ ಚೆನ್ನಾಗಿದಾರಲ್ಲ ಅಂಬ ಒಂದು ಹೊಟ್ಟೆ ಕಿಚ್ಚಿಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಅವನಿಗೆ ಬೇರೆ ಕಡೆಯಿಂದ ಗಂಟು ಹಾಕಿರು. ಅವಳು ಬೇರೆ ಯಾರೂ ಅಲ್ಲ, ನನ್ನ ಮಗನೇ ಮದುವೆ ಆಗಿಲ್ಲ ಸಾ. ನೆಟ್ಟು 3 ತಿಂಗಳು ಕಾಪ್ರ ಮಾಡಲಿಲ್ಲ ಸಾ ಅವಳು. 3 ತಿಂಗಳು ಕಾಪ್ರ ಮಾಡಲಿಲ್ಲ ನೆಟ್ಟಿಗೆ. ಹ್ಞೂ, ಬಂದು 3 ತಿಂಗಳು ನೆಟ್ಟಿಗೆ ಕಾಪ್ರ ಮಾಡಲಿಲ್ಲ. ನನಗೆ ಮದುವೆ ಬೇಡ, ಇಷ್ಟ ಇಲ್ಲ, ನನಗೆ ಹುಡುಗ ಇಷ್ಟ ಇಲ್ಲ ಅಂತೇಳಿ ಡೈವರ್ಸ್ ಕೊಟ್ಟು ಹೋಗಿ ಅಂತ ನನ್ನ ಮದುವೆ ಆದ್ಲು ಸಾ. ಹ್ಞೂ, ತಿರ್ಗಾ ಬಂದು ಇವನು ಮದುವೆ ಆಗ್ಯವಳೆ, ಆಸ್ತಿ ಐತೆ ಅಂತ. ಹ್ಞೂ, ಆಸ್ತಿ ಐತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಬಂದು ಮದುವೆ ಆಗಿದ್ದಾಳೆ ಸರ್. ಹ್ಞೂ, ಆಸ್ತಿ ಸಿಗುತ್ತೆ, ಆಸ್ತಿ ಎತ್ಕೊಂಡು ಹೋಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಮದುವೆ ಆಗೋಳೆ. ಅದಕ್ಕೆ ಆಸ್ತಿ ಹೋಗುತ್ತಲ್ಲ ಪಾಪ, ಇರೋ ನಮ್ಮ ಮಗ, ಅವ್ರು ಬೇರೆ ಯಾರೂ ಇಲ್ಲ, ಅವ್ನು ನೋಡಿದ್ರೆ ಹಂಗೆ ಇದ್ದಾನೆ ಎಂಬ ಒಂದು ಒಳ್ಳೆ ಕಾರಣಕ್ಕೋಸ್ಕರ ಇವ್ರು ಆಸ್ತಿ ಭಾಗ ಕೊಟ್ಟಿಲ್ಲ ಸರ್. ಹ್ಞೂ, ಒಳ್ಳೇದಕ್ಕೆ ಭಾಗ ಕೊಟ್ಟಿಲ್ಲ ಸರ್ ಇವರು. ಕೊಡಲ್ಲ ಅಂತ ಹೇಳಕ್ಕೆ ಇವ್ರಿಗೆ ಏನು ಅಧಿಕಾರ ಇಲ್ಲ. ಅವ್ರ ಅಪ್ಪಂದು ಅವ್ರಿಗೆ ಕೊಟ್ಟರೆ ಅವ್ರ ಅಪ್ಪನ ಆಸ್ತಿಗೆ ಅವ್ನು ಕೊಟ್ಕೊಂತಾನೆ ಡೈವರ್ಸ್ ಆದರೆ. ಹ್ಞೂ, ಅದೆಲ್ಲ ನೀವು ಅನ್ಕೊಳ್ಳೋದು ತಪ್ಪು. ಅದೆಲ್ಲ ನೀವಾಗಿ ನೀವು ಹೆಂಗೆಲ್ಲ ಡಿಸೈಡ್ ಮಾಡ್ಕೊಳ್ತೀರಾ? ಹಾಂ, ನೀವು ಹೆಂಗೆ ಡಿಸೈಡ್ ಮಾಡ್ಕೊಂತೀರ ಅದನ್ನೆಲ್ಲನ? ಡೈವರ್ಸ್ ಆಯಿತಾ, ಆಗಿದೆಯಾ, ಕೊಡ್ತಾಳೆ ಅಂತ. ಹ್ಞೂ, ಒಂದು ಸತಿ ಬುದ್ಧಿ ಕಲ್ತ್ಕೊಂಡಿದ್ದಾರೆ ಅಂದರೆ ಅವ್ರು ಯಾವತ್ತೂ ಹಂಗೆ ಮಾಡೋದಿಲ್ಲ. ಹ್ಞೂ, ಅವ್ರು ಚೆನ್ನಾಗೇ ಇದ್ದಾರೆ, ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿ ಜೀವನ ಮಾಡ್ತಾಯಿದ್ದಾರೆ. ನೀವು ಯಾಕೆ ಆ ರೀತಿ ಎಲ್ಲ ತಿಳ್ಕೊಳ್ತೀರಾ? ಹಾಂ, ನೀವಾಗಿ ನೀವು ಎಲ್ಲ ಕಲ್ಪನೆ ಮಾಡ್ಕೊಂಡು ಮಾತಾಡ್ತೀರಲ್ಲ.
ಕಲ್ಪನೆ ಮಾಡ್ಕೊಂಡೇನು ಮಾತಾಡ್ತಿಲ್ಲ ಸರ್ ನಾವು. ಹ್ಞೂ, ನಾವೇ ಕಲ್ಪನೆ ಮಾಡ್ಕೊಂಡು ಮಾತಾಡೋಣ, ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಹೋದ್ರಂತೆ ಹಂಗಾತು. ಹ್ಞೂ, ನಾವು ಎಷ್ಟು ಕಷ್ಟಪಟ್ಟು ಸಹ ಇಲ್ಲಿ ನೋಡ್ರಿ, ಇಲ್ಲಿ ನಾನು ಎಷ್ಟು ಕಷ್ಟಪಟ್ಟು ಅವ್ರ ಮನೆಗೆಲ್ಲ ನಾನು ನೋಡ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತು. ನಾನು ಎಷ್ಟು ಕಷ್ಟಪಟ್ಟು ನೋಡ್ಕೊಂಡಿದ್ದೀನಿ ಗೊತ್ತೇ. ಹ್ಞೂ, ಮಕ್ಳು ಮದುವೆ ಮಾಡೋದ್ರಿಂದ ಹಿಡ್ದು ಎಲ್ಲ ನಾನು ನೋಡ್ಕೊಂಡಿರೋದು, ಅವ್ರ ಮನೆ ಜವಾಬ್ದಾರಿ ಎಲ್ಲ ತಗೊಂಡು.
ಸುಮ್ಮನೆ ನೀವು ಏನು ಮಾತಾಡೋದಿದ್ರು ಸ್ಟೇಷನಲ್ಲಿ ಮಾತಾಡಿ. ಸುಮ್ಮನೆ ಬನ್ನಿ ಇವಾಗ, ಜಾಸ್ತಿ ನನಗೆ ಎಷ್ಟಾದರೂ ನೀವು ತಲೆ ಬಿಸಿ ಮಾಡಬೇಡಿ. ಸ್ಟೇಷನಿಗೆ ಬಂದು ಮಾತಾಡಿ, ಸರಿನಾ? ಅದೇನು ಭಾಗ ಆಗಬೇಕು, ಭಾಗ ಆಗೋವರೆಗೂ ಅವ್ರು ನಿಮ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಮೊದಲೇ ನೀವು ನಿಮ್ಮ ಮಗನ ಮೇಲೆ ಕಂಪ್ಲೇಂಟ್ ಮಾಡೋದಕ್ಕಿಂತ ಮುಂಚೆನೇ ನಮಗೆ ಕಂಪ್ಲೇಂಟ್ ಮಾಡಿದ್ದಾರೆ. 4-5 ದಿವಸ ಆಯಿತು, 5 ಡೇಸ್ ಆಯಿತು ಅಲ್ಲೇ.
ನಮಗೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿ. ಹಾಂ, ಬನ್ನಿ ಬನ್ನಿ, ಸ್ಟೇಷನಿಗೆ ಬನ್ನಿ.
ಹೋಗಪ್ಪ, ಹೋಗ, ಅದೇನಾಗುತ್ತೋ ಆಗಲಿ ನೋಡೋಣ. ಜೀಪ್ ಹತ್ಕೊ ಬನ್ನಿ, ಬನ್ನಿ ಜೀಪತ್ತಿ. ಅಲ್ಲ ನೋಡು, ಎಲ್ಲ ಶಾಂತಿ ಮಗಳದು ಇವಳದ್ ನಾಟಕ. ಹಾಂ, ವರ್ಸಿದು.
ಕೇಳಲಿಲ್ವಲ್ಲ, ಅವ್ರ ತಕ್ಕ ಹೊಸ್ಕೊಂಡು ಹೋಗ್ಲಿಲ್ವಲ್ಲ, ಅದಕ್ಕೆ. ಅಲ್ಲೇ ಇದ್ದರು ನಾನೇನು ಮಾತಾಡ್ಸೋಕೆ ಹೋಗಲಿಲ್ಲ. ಅಲ್ಲೇ ಇದ್ದರು ನೀನು ನೀನು ಯಾವ ಊರಮ್ಮ ಅಂತ ಮಾತಾಡಿಸ್ಲಿಲ್ಲ. ಹಾಂ, ಅಲ್ಲೇ ಇದ್ದರು ನಾನು ಏನು ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗಲಿಲ್ಲ. ಹಾಂ, ಅಲ್ಲೇ ಇದ್ದು ನಾನು ಎಷ್ಟು ಇದನ್ನು ಮಾಡಿದೆ, ಮಾತಾಡಿಸ್ತಾರೇನೋ ಅಂತ ನೋಡ್ತು, ನಾವು ಮಾತಾಡಿಸ್ಲಿಲ್ಲ. ನಾವೇ ದೊಡ್ಡ ಇದು ಅನ್ಕೊಂಡು ನಮ್ಮ ತಕ್ಕ ಬರಲಿ ಅಂತ ನಾವೇನಕ್ಕೆ ಹೋಗ್ತೀವಿ ಅವ್ರ ಹತ್ರ? ಹ್ಞೂ, ಅದೇನಾಗುತ್ತೋ ಆಗಲಿ ಬಿಡು. ಹ್ಞೂ, ಬಾಗ ನಮ್ಮ ಅಪ್ಪಗೆ ಹೇಳ್ದೆ ಕೊಡಪ್ಪತ್ತ ಅವ್ರದವ್ರದವ್ರಿಗೆ ಅಂದರೆ ಕೇಳಲಿಲ್ಲ.
ಏ ದುಡ್ಡು ಪಡ್ಡು ಕೊಟ್ಟಿರ್ತಾಳೆ ಅವಳು, ಅವಳು ಲಕ್ಷ್ಮಿ. ಹ್ಞೂ, ಲಕ್ಷ್ಮಿಗೆ, ಅವಳು ಲಕ್ಷ್ಮಿಗೆ ಪೊಲೀಸ್ನವರೆಲ್ಲ ಪರಿಚಯ ಅಂತೆ. ಎಲ್ಲ ದುಡ್ಡು ಪಡ್ಡು ಕೊಟ್ಟು ಇದು ಮಾಡಿರ್ತಾಳೆ. ಅಲ್ಲ ನೋಡಿ, ನಾವು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತ ನಾವಿದ್ರೆ ಅವ್ರನ್ನ ಇವು ಸಣ್ಣ ಪಣೆಯನ್ನೇ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಹೆಂಗಿದ್ದರು? ಹ್ಞೂ, ಅದೇನಾಗುತ್ತಾ ಆಗಲಿ ಬಿಡ್ರಿ, ನೇಮ್ ಮಾಡೋಕ್ಕಾಗುತ್ತೆ, ಬಿಸಾಕ್ರೆ ಅವ್ರದ್ದು. ಹ್ಞೂ, ಯಾಕೆ ಸುಮ್ಮನತ್.
ಅಲ್ಲ ನೋಡಿ, ಎಂತೆಂಥ ಜನ ಇರ್ತಾರೆ, ಹೆಂಗೆ ಮಾಡ್ತಾರೆ ನಮ್ಮಪ್ಪನ ಮೇಲೆ ಅಂತ. ಅಲ್ಲ, ನಮ್ಮಪ್ಪ ಏನು ತಪ್ಪು ಮಾಡೈತೆ ಅಂತೇಳಿ ಅರೆಸ್ಟ್ ಮಾಡ್ತಾ ಇದ್ದಾರೆ? ಅಯ್ಯೋ, ಅಲ್ಲ ನಮ್ಮಪ್ಪ ಇನ್ನೂವರೆಗೂ ಆಗೈತೆ, ಯಾರಿಗೇನು ಮೋಸ ಮಾಡಿಲ್ಲ, ಯಾರಿಗೇನು ಅನ್ಯಾಯ ಮಾಡಿಲ್ಲ. ಮಾಡ್ತಿರೋದೆಲ್ಲ ಅವನು ಒಳ್ಳೇದಕ್ಕೆ, ಅವ್ನಿಗೆ ಅರ್ಥ ಆಗಂಗಿಲ್ಲ. ಸರಿಯಾಗಿ ಗಲಾಟೆ ಮಾಡ್ತೀನಿ ತಡಿ ಅವನ್ನ, ಹೇಳ್ತೀನಿ. ಹಾಂ, ನಮ್ಮಪ್ಪ ಏನು ಮಾಡೈತಲ್ಲ ನಿನಗೆ, ನಿಮ್ಮ ಅಕ್ಕ ಏನು ಮದುವೆ ಮಾಡ್ತಲ್ಲ ಅದು ತಪ್ಪೇನೋ? ನಿಮ್ಮ ಅಕ್ಕ ಬಸ್ರಿ ಬಾಣಂತನ ಮಾಡಿದ್ರಲ್ಲ, ಹಾಸ್ಪಿಟ್ಲಿಗೆ ದುಡ್ಡು ಆತಲ್ಲ, ಅದನ್ನೆಲ್ಲ ಇಕ್ಕಿ ನಮ್ಮಪ್ಪ ತೋರಿಸಿ ಎಲ್ಲ ನಮ್ಮಪ್ಪ ನಮ್ಮಮ್ಮ ಎಲ್ಲ ನೋಡ್ಕೊಂಡ್ರಲ್ಲ, ನಿಮ್ಮ ಮನೇನ ಅದು ತಪ್ಪೇನೋ ಅಂತೇಳಿ ಉಗಿದು ಬರ್ತೀನಿ. ನಮ್ಮಪ್ಪನೇ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತಾನಲ್ಲ ಅವನು.
ಏ ಬಿಡಪ್ಪ ಹೋಗ್ಲಿ, ಸುಮ್ಮನಿರು. ಅದೇನಾಗುತ್ತಾ ಆಗ್ಲತ್ತ, ಇನ್ನೇನು ಮಾಡೋಕ್ಕಾಗತ್ತ? ಅವ್ರದ್ದು ಅವ್ರಿಗೆ ಬಿಸಾಕಿದ್ರೆ ಯಾವುದಿರಲ್ಲ. ಸುಮ್ಮನೆ ಯಾಕೆ ಗಲಾಟೆ ಮಾಡಿ ಬರ್ತೀಯ? ಒಟ್ಟುರ್ದೋಗುತ್ತೆ ಕಣಮ್ಮ. ಅಲ್ಲ ನೋಡಿ, ನಮ್ಮ ಅಯ್ಯಪ್ಪ ಏನು ತಪ್ಪು ಮಾಡಲಿಲ್ಲ ಅಂದ್ರೆ ಇವತ್ತು ನಾವು ನೋಡು ಅವ್ರನ್ನ ಇವತ್ತು ಎಮ್ಮೆ ದುಡ್ಡು ಕೊಡಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ರೆ ಅದು ನಮ್ಮ ಬುಡಕ್ಕೆ ಬಂತು ನೋಡಿ. ಅದು ಹೆಂಗಾತು ಒಮ್ಮಂಗಾಗುತ್ತೆ. ಹ್ಞೂ, ನೋಡಿ ಹೆಂಗೆ ಆಗುತ್ತಲ್ಲ, ನಮ್ಗೆ ಯಾಕಪ್ಪ ಇಂಥದ್ದು ಒಮ್ಮಂಗಾಗುತ್ತೆ ನೋಡಿ. ಎಂತೆಂಥ ಜನ ಇರ್ತಾರೆ, ಎಷ್ಟು ಕೇಣಿ ಕಿತಾಪತಿ ಮಾಡೋ ಅಂಥ ಜನಗಳು ಇರ್ತಾರೆ ಅನಿಸುತ್ತೆ. ಹ್ಞೂ ನೋಡಿ, ನಾವೇನು ಒಬ್ರಿಗೆ ಸವಾಸಕ್ಕೆ ಹೋಗಲ್ಲ, ಏನಿಲ್ಲ. ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿದ್ರು ಜನಗಳು ನಮ್ಮ ಮೇಲೆ ಎಷ್ಟು ಇದು ಮಾಡ್ತಾರೆ. ಥೂ ಯಪ್ಪ ದೇವ್ರೆ. ಅಲ್ಲ ನೋಡು, ಅಯ್ಯಪ್ಪ ನಮ್ಮ ಅಯ್ಯಪ್ಪ ಅವ್ರು ಒಳ್ಳೇದಕ್ಕೆ ಮಾಡಿರೋದು. ಎಲ್ಲಿ ಆಸ್ತಿ ಕೊಟ್ಟರೆ ಡೈವರ್ಸ್ ತಗೊಂಡು ಹೋಗ್ಬಿಡ್ತಾಳೋ ಅಂಬ ಒಂದು ಕಾರಣಕ್ಕೋಸ್ಕರ ಅಯ್ಯಪ್ಪ ಹಂಗೆ ಮಾಡಿದ್ದು. ಅಯ್ಯಪ್ಪಗಿನ್ನೇನು ಬೇರೆ ಏನೂ ಇಲ್ಲ ಮನಸ್ಸಿನಾಗ. ಅವ್ರಿಗೆ ತಗೊಂಡು ನಾವೇನು ಮಾಡಲಿ? ಹ್ಞೂ, ನಮ್ಮ ಅಯ್ಯಪ್ಪನೇ ಮಸ್ತ ದುಡ್ಡು ಮಾಡ್ಯಾವ. ಹ್ಞೂ, ಎಲ್ಲ ಅವ್ರದ್ದು ಆಸ್ತಿ ಎಲ್ಲ ತಗೊಂಡು ನಮ್ಮ ಅಯ್ಯಪ್ಪ ಏನಂತದ್ದು ಆಸ್ತಿ ಎಲ್ಲ ಆಸೆ ಪಡಲ್ಲ. ಹ್ಞೂ, ಅವ್ರದ್ದು ಆಸ್ತಿ ಎಲ್ಲ ನಮ್ಮ ಅಯ್ಯಪ್ಪ ಯಾವತ್ತೂ ಆಸೆ ಪಡಲ್ಲ. ಅಯ್ಯಪ್ಪ ಗೊತ್ತೈತೆ ಯಾರ ತಾಗ ಹೆಂಗಿರ್ಬೇಕು ಅಂತ ನಮ್ಮ ಅಯ್ಯಪ್ಪಗೆ. ನೋಡಿದ್ರಲ್ಲ ವೀಕ್ಷಕರ, ಚೆರ್ಮೆನ್ ಸಣ್ಣಪ್ಪಣ ಅರೆಸ್ಟ್ ಮಾಡಿದ್ರು. ಇಲ್ಲದೆಲ್ಲ ಹೇಳ ಲಕ್ಷ್ಮಿ ಎಲ್ಲ ಕಂಡವಳೆ, ಈ ಲಕ್ಷ್ಮಿ ಮಗಳು ಬೇರೆ ಅಲ್ಲ ಅವಳು. ಇಲ್ಲದೆಲ್ಲ ಹೇಳ್ಕೊಟ್ಬಿಟ್ಟು ಹಿಂಗೆ ಗಲಾಟೆ ಮಾಡಿಸಿ ಇಲ್ಲದೆಲ್ಲನ ಒಟ್ಟಿನಲ್ಲಿ ಇಲ್ಲದೆಲ್ಲ ಹೇಳವ್ರೆ. ಹಾಂ, ಹಂಗೆ ಹಿಂಗೆ ಅಂತೇಳಿ ಇಲ್ಲದೆಲ್ಲ ಸುಚ್ಚಿ ಅರೆಸ್ಟ್ ಮಾಡಿಸಿದಾರೆ. ಹ್ಞೂ, ಅವರಂತೂ ಉದ್ಧಾರ ಆಗಲ್ಲ. ಸಣ್ಣಪ್ಪಣ ಹಿಂಗೆ ಮಾಡಿಸಿದಾರೆ ಅಂದರೆ ಉದ್ಧಾರ ಆಗಲ್ಲ ಅವಣ್ಣ. ಎಷ್ಟು ಒಳ್ಳೇದು. ಹ್ಞೂ, ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.